ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ಆಲೋಚನೆಗಳಲ್ಲಿ, ತನ್ನದೇ ಆದಂತಹ ಚೌಕಟ್ಟಿನಲ್ಲಿ ಒಂದು ಮನೆ ಕಟ್ಕೋಬೇಕು, ಸುಂದರವಾದ ಮನೆ, ಇಲ್ಲ ಫ್ಲ್ಯಾಟ್ ತಗೋಬೇಕು, ಇಲ್ಲಂತಂದರೆ ಜೀವನದ ಉದ್ದಕ್ಕೂ ಕೂಡ ಕಷ್ಟ ಕಾರ್ಪಣ್ಯಗಳು ಎಷ್ಟೇ ಮಾಡ್ತಾ ಇದ್ರೂ ಕೂಡ ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಸುಲಭ ಮಾರ್ಗವಾಗಿ ಶ್ರೀ ಮಹಾವಿಷ್ಣುವಿಗೆ ಸಂಬಂಧಿಸಿದಂತಹ ನರಸಿಂಹಸ್ವಾಮಿಯ ಪೂಜೆಯನ್ನು ಆರಾಧನೆಯಾಗಿ ತೆಗೆದುಕೊಂಡು ಮತ್ತು ತನ್ನ ಇಷ್ಟ ದೇವರ ಆರಾಧನೆ ಅನ್ನುವಂಥದ್ದು ಮಾಡಿ ಮತ್ತು ಗಣಪತಿ ದೇವರ ಪೂಜೆಯನ್ನು ಕೂಡ ಮಾಡಿ ಮನೆ ಕಟ್ಟಲು ಯೋಗ್ಯವಾದಂತಹ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಬಲಗಳಂದು ದಿನಗಳಂದು ಒಂದು ಒಳ್ಳೆ ಮುಹೂರ್ತ ಅನ್ನುವಂಥದ್ದು ಇಟ್ಟು ಹೆಜ್ಜೆ ಹಾಕಿದಾಗ, ಸಂಕಲ್ಪ ಮಾಡಿಕೊಂಡಾಗ ಮನೆ ಕಟ್ಟುವಂತಹ ಯೋಗ ಮತ್ತು ಫ್ಲ್ಯಾಟ್ ತಗೊಳ್ಳೋದಕ್ಕೂ ಕೂಡ ಉಪಯೋಗ ಆಗುತ್ತದೆ ಮತ್ತು ಸೈಟ್ ತಗೊಳ್ಳೋದಕ್ಕೂ ಕೂಡ ಉಪಯೋಗ ಆಗುತ್ತದೆ. ಲಗ್ನ ಅನ್ನುವಂಥದ್ದು ತನ್ನ ದಿನದ ರಾಶಿ ನಕ್ಷತ್ರಕ್ಕೆ ಸಂಬಂಧಿಸಿರುವಂತಹ ಯೋಗ ಬಲ.